ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಒಬ್ಬ ಭಿಕ್ಷುಕ ಬೆಳಿಗ್ಗೆ ಎದ್ದು ತನ್ನ ಕಾಯಕಕ್ಕೆ ಹೊರಡಲಿಕ್ಕೆ ಅನುವಾಗಿದ್ದ. ಅವನ ಬಳಿ ಇರುವುದಾದರೂ ಏನು? ಒಂದು ಹರಿದ ಹೊದಿಕೆ, ಅದನ್ನು ಚೀಲದಲ್ಲಿ ತುಂಬಿಕೊಂಡ. ಕೈಯಲ್ಲೊಂದು ಭಿಕ್ಷಾ ಪಾತ್ರೆ, ಅದನ್ನು ಹಿಡಿದುಕೊಂಡು ಹೊರಟ. ಏನಿದು ನನ್ನ ಜೀವನ, ಯಾವತ್ತೂ ಇದಕ್ಕಿಂತ ಮುಕ್ತಿನೋ ಎಂದಾದರೂ ಒಂದು ಸುಭದ್ರ ಜೀವನ ಸಾಧ್ಯವಾಯ್ತಾ? ಯಾರಾದರೂ ನನಗೆ ಬಹಳಷ್ಟು ಹಣ ಕೊಟ್ಟು ನಿತ್ಯ ಬೇಡುವ ಈ ವೃತ್ತಿಯಿಂದ ಪಾರ್ ಮಾಡ್ಯಾರ ಅಂತ ಚಿಂತಿಸ್ತಾ ಇದ್ದ. ಅವನಲ್ಲಿ ಈ ಪ್ರಶ್ನೆಗಳಿಗೆ ಉತ್ತರವಿಲ್ಲ, ಆದರೆ ಆಸೆ ಮಾತ್ರ ಇತ್ತು. ತಿರುಗಾಡ್ತಾ ಒಂದು ನಗರದ ಪ್ರಮುಖ ರಸ್ತೆಗೆ ಬಂದ. ಒಂದು ಒಳ್ಳೆಯ ಸ್ಥಾನವನ್ನು ಹುಡುಕಾಡಿ ಕುಳಿತುಕೊಂಡ. ಸೂರ್ಯ ನಿಧಾನವಾಗಿ ಮೇಲೇರ್ತಾ ಇದ್ದಾನೆ. ಆಗ ಒಮ್ಮೆಲೆ ರಸ್ತೆಯ ಮೇಲೆ ಓಡಾಡ್ತಾ ಇರುವ ಜನರಲ್ಲಿ ಏನು ವಿದ್ಯುತ್ ಸಂಚಾರವಾದಂತೆನಿಸಿತು. ಎಲ್ಲರ ಕಣ್ಣಲ್ಲಿ ಏನೋ ಉತ್ಸಾಹ, ಸಂಭ್ರಮ. ಅಷ್ಟರಲ್ಲಿ ಸೈನಿಕರ ದಂಡು ಮುಂದೆ ಹೋಯಿತು. ಅದರ ಹಿಂದೆ ಕೆಲವರು ಕುದುರೆಯ ಮೇಲೆ ಬಂದ ರಾಜ ದರ್ಬಾರಿನವರು ಕೂಗ್ತಾ ಇದ್ದಾರೆ, ದಾರಿ ಬಿಡಿ, ದಾರಿ ಬಿಡಿ, ಮಹಾರಾಜರು ಬರ್ತಾ ಇದ್ದಾರೆ, ದೂರ ನಿಂತು ಮಹಾರಾಜರ ದರ್ಶನವನ್ನು ಪಡೆಯಿರಿ, ದಾರಿ ಬಿಡಿ. ಜನ ಎಲ್ಲ ರಸ್ತೆಯ ಬದಿಗೆ ಸರಿದು ನಿಂತು ಗೌರವ ಪ್ರೀತಿ ತುಂಬಿದ ಕಣ್ಣುಗಳಿಂದ ರಾಜನ ಬರವನ್ನೇ ಎದುರು ನೋಡ್ತಾ ಇದ್ದಾರೆ. ಭಿಕ್ಷುಕನಿಗೆ ಸಂಭ್ರಮ. ಅವನು ಮೊದಲನೇ ಬಾರಿಗೆ ರಾಜನನ್ನ ನೋಡ್ತಾ ಇದ್ದಾನೆ. ಅವನ ಕಣ್ಣುಗಳಲ್ಲಿ ಆಸೆಗಳ ಮೆರವಣಿಗೆ. ಮಹಾರಾಜನ ಕೃಪಾದೃಷ್ಟಿ ತನ್ನ ಮೇಲೆ ಬಿದ್ದರೆ, ಆತ ಪ್ರೀತಿಯಿಂದ ತನಗೆ ಸಾಕಷ್ಟು ಐಶ್ವರ್ಯ ಕೊಟ್ಟರೆ ತನ್ನ ದಾರಿದ್ರ್ಯ ಕರಗಿ ಹೋಗ್ತದೆ. ಮತ್ತೊಮ್ಮೆ ಛೇ, ಇಂತಹ ಕನಸುಗಳನ್ನು ಕಾಣೋದು ಸರಿಯಲ್ಲ ಅಂದ್ಕೊಂಡ. ಆದರೂ ಸಾವರಿಸಿಕೊಂಡು ಎದ್ದು ತನ್ನ ಭಿಕ್ಷಾ ಪಾತ್ರೆಯನ್ನು ಹಿಡಿದುಕೊಂಡು ರಸ್ತೆಯ ಮುಂಭಾಗಕ್ಕೆ ಬಂದು ನಿಂತ. ಮಹಾರಾಜ ಬಂಗಾರದ ರಥ ಬರ್ತಾ ಇದೆ. ಸೂರ್ಯನ ಬಿಸಿಲು ಬಿದ್ದು ಅದು ಫಳಫಳನೆ ಹೊಳಿತಾ ಇದೆ. ಏನು ಮಹಾರಾಜನ ಮುಖದ ಮೇಲಿನ ಕಾಂತಿ! ಅವನ ದೃಷ್ಟಿ ತನ್ನ ಮೇಲೆ ಬಿದ್ದಿದ್ದೆ ಅಂತ ಅಂದುಕೊಳ್ಳುವಷ್ಟರಲ್ಲಿ ಮಹಾರಾಜ ಇವನನ್ನು ನೋಡ್ದ. ಅಷ್ಟೇ ಅಲ್ಲ, ಅವನನ್ನು ನೋಡಿ ಮುಗುಳ್ನಕ್ಕ ಕೂಡ. ಇವನಿಗೆ ರೋಮಾಂಚನವಾಯಿತು. ಎಲ್ಲರಿಗೂ ಆಶ್ಚರ್ಯ. ಮಹಾರಾಜ ತನ್ನ ಸುವರ್ಣ ರಥವನ್ನು ನಿಲ್ಲಿಸ್ದ. ಅದರಿಂದ ಕೆಳಗಿಳ್ದ. ನಡೆದು ಬಂದು ಭಿಕ್ಷುಕನ ಮುಂದೆಯೇ ನಿಂತ. ತನ್ನ ಕಷ್ಟದ ದಿನಗಳೆಲ್ಲ ಮುಗಿದು ಹೋದವು ಅಂದುಕೊಂಡು ಭಿಕ್ಷುಕ ಸಂಭ್ರಮಪಟ್ಟ. ಆದರೆ ರಾಜ ಏನು ಮಾಡ್ದ ಗೊತ್ತೇ? ಭಿಕ್ಷುಕನಿಗೆ ಏನಾದರೂ ಕೊಡುವುದರ ಬದಲು ತನ್ನ ಬಲಗೈಯನ್ನೇ ಮುಂದೆ ಚಾಚಿ ನನಗೇನು ಕೊಡ್ತಿ ಅಂತ ಕೇಳ್ದ.
ಭಿಕ್ಷುಕ ನಿರಾಶೆಯಿಂದ ಕುಗ್ಗಿ ಹೋದ. ಇಲ್ಲವೆನ್ನುವುದು ಹೇಗೆ? ತನ್ನ ಭಿಕ್ಷಾ ಪಾತ್ರೆಯಲ್ಲಿ ಹುಡುಕಾಡಿ ಒಂದು ಸಣ್ಣ ಧಾನ್ಯದ ಕಾಳನ್ನು ರಾಜನ ಕೈಲಿಟ್ಟ. ರಾಜ ನಕ್ಕು ಅದನ್ನು ತೆಗೆದುಕೊಂಡು ಹೊರಟೇ ಹೋದ. ಇದೆಂತಹ ಮಹಾರಾಜ, ಕೊಡುವ ಬದಲು ತೆಗೆದುಕೊಂಡು ಹೋದ ಅಂತ ಬೇಸರ ಪಟ್ಟುಕೊಂಡು ಭಿಕ್ಷುಕ ನಡೆದ. ಸಂಜೆ ಭಿಕ್ಷುಕ ತನ್ನ ಜೋಳಿಗೆಯಲ್ಲಿದ್ದ ಬಿದ್ದಿದ್ದಂಥ ಸಾಮಾನುಗಳನ್ನೆಲ್ಲ ಹರಡಿಕೊಂಡು ಆರಿಸ್ತಾ ಇದ್ದ. ಆಗ ಕಣ್ಣಿಗೆ ಬಿತ್ತು ಒಂದು ಹೊಳೆ ಹೊಳೆಯುವ ಪುಟ್ಟ ಧಾನ್ಯದ ಕಾಳು. ಎತ್ತುಕೊಂಡು ನೋಡ್ದ, ಅದು ಬಂಗಾರದ ಕಾಳು. ತಕ್ಷಣವೇ ಅವನಿಗೆ ಅರಿವಾಯಿತು. ಕುಸಿದು ಕುಳಿತು ಅತ್ತ. ತಾನು ರಾಜನಿಗೆ ಕೊಟ್ಟ ಒಂದು ಪುಟ್ಟ ಕಾಳಿನ ಬದಲಾಗಿ ಅವನಿಗೊಂದು ಬಂಗಾರದ ಕಾಳು ಬಂದಿತ್ತು. ತಾನು ತನ್ನಲ್ಲಿದ್ದದ್ದೆಲ್ಲವನ್ನ ರಾಜನಿಗೆ ಕೊಟ್ಟಿದ್ದರೆ ತನಗೆಷ್ಟು ಐಶ್ವರ್ಯ ಬಂದು ಬರ್ಬೋದಿತ್ತು ಅಂತ ಅಂದ್ಕೊಂಡ. ನಾವು ಪ್ರಪಂಚಕ್ಕೆ ಎಷ್ಟನ್ನು ಕೊಡ್ತೀವೋ ಅಷ್ಟು ಮಾತ್ರ ನಮಗೆ ಮರಳಿ ಬರುತ್ತೆ. DVಜಿಯವರು ಹೇಳಿದಂತೆ ನಾವು ಜಗತ್ತಿಗೆ ನೀಡಿದಷ್ಟನ್ನೇ ಪಡೆಯಲು ಅರ್ಹರಾಗಿರ್ತೇವೆ. ಅದಕ್ಕಿಂತ ಮಿಗಿಲಾಗಿ ಗಳಿಸಿದ್ದು ಜೀರ್ಣಿಸದ ಋಣಶೇಷ ಅಂತ. ಅದು ಒಳ್ಳೆಯದನ್ನು ಮಾಡಲಾರ್ದು. ಕತೆ ಇಷ್ಟ ಆಯಿತು, ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.